ವಿರೋಧ ಇಲ್ಲ, ಇನ್ಸೆನ್ಸಿಟಿವ್ ಜನರ ಬಗ್ಗೆ ನಾವು ಮಾತಾಡಿ ಪ್ರಯೋಜನ ಇಲ್ಲ ಅಂತ ಹೇಳ್ತೀನಿ ನಾನು. ಯಾಕಂತಂದರೆ ಬೀಯಿಂಗ್ ನಾನು ಬರೀ ಆ್ಯಕ್ಟ್ರೆಸ್ ಅಂತ ಅಲ್ಲ, ನಾನು ಶಮಾನಿಸಮ್ ಕಲ್ತ್ಕೊಂಡಿದ್ದೀನಿ. Also I am working in the psychological department in my own way. Okay, so department ಅಂದರೆ ನಾನು ಆಫೀಸ್ ಥರ ಹೇಳ್ತಿಲ್ಲ, in my own way I work with the mind. So ಮನೆಯಲ್ಲೂ ಕೂಡ ನಾನು ನೋಡಿದ್ದೀನಿ, ಎಷ್ಟೋ ಸಲ ತಾಯಂದರು ತುಂಬ ಸಹಿಸ್ಕೊಂಡು ಜೀವನ ನಡೆಸಿರೋದಕ್ಕೆ ಎಷ್ಟೋ ಫ್ಯಾಮ್ಲಿಗಳು ಮುರಿದಿಲ್ಲ. ಸೊ ಹಂಗಂದ ಮಾತ್ರಕ್ಕೆ ಅವ್ರಿಗೆ ಬೇಜಾರಿಲ್ಲ ಅಥವಾ ಅವ್ರನ್ನ ಯಾರೋ ಅಬ್ಯೂಸ್ ಮಾಡಿಲ್ಲ ಅಂತಲ್ಲ. ಸೊ ಸೇಮ್ ಥಿಂಗ್ ಎಲ್ಲ ಕಡೆನೂ. I don't know, because ಇದು ನಾವು ಫೈಟ್ ಮಾಡ್ತಾ ಇರೋದು ನಮಗೆ ಸೊಲ್ಯೂಷನ್ ಕೊಡಿ ಅಂತಲ್ಲ, ನಾವು ಫೈಟ್ ಮಾಡ್ತಾ ಇರೋದು ಇನ್ಮೇಲೆ ಈ ಥರ ಆಗಲೇಬಾರ್ದು ಅಂತ, ಅನ್ಪ್ರೊಫೆಷ್ನಲ್ ಬಿಹೇವಿಯರ್ ಆಗಲೇಬಾರ್ದು ಅಂತ. ಸಿನಿಮಾ ಅಂದ ತಕ್ಷಣ ನಾವು ತುಂಬ ಇವತ್ತು ಹೇಳಿದ್ರು ನಾವು ಬೇರೆ ಹಂಗೆ, ನಮ್ಮದು ಬೇರೆ ಇಂಡಸ್ಟ್ರಿ ನಿಜ, ನಮ್ಮದು ಕಲ್ಪನಾ ಲೋಕ ನಿಜ, ಆದರೆ ಮನುಷ್ಯರು ನಾವೆಲ್ಲರೂ ಮನುಷ್ಯರೇ. So whatever it is, rules ನಮಗೂ ಅನ್ವಯ ಆಗುತ್ತೆ. ನೀವು ಸಿನಿಮಾದವ್ರು ಅಂತ ಹೇಳ್ಬಿಟ್ಟು ನೀವು ಹೆಂಗೆ ಬೇಕಾದ್ರೂ ಒಂದು ಗಾಡಿ ಓಡ್ಸೋಕ್ಕಾಗುತ್ತಾ? ಇಲ್ಲ, you can't do any crime like that. So ಇದ್ಯಾಕೆ ನಮ್ಮ ಸೇಫ್ಟಿ ಬಂದಾಗ ಮಾತ್ರ ಯಾಕೆ ನಾವು ಸಿನಿಮಾದವರು ನಾವು ಹಿಂಗಲ್ಲ ನಾವು ಹಂಗಲ್ಲ ಅಂತ ಆ ಥರ ಬರಲ್ಲ. ಸಮಯ ಬದಲಾಗಿದೆ. ನೀವು ಇನ್ನೂ ಅದು ಹಳೇದು ಇಟ್ಕೊಂಡು ಅವ್ರು ಹಂಗಿದ್ರು ಇವ್ರು ಹಿಂಗಿದ್ರು ಅಂತ ನಮ್ಗೆ ಹೇಳಲಿಕ್ಕೆ ಆಗಲ್ಲ ಇವಾಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.